ಈ ವಿಡಿಯೋ ನೋಡದೆ ಜಮೀನು ಖರೀದಿ ಮಾಡಬೇಡಿ. ಕರ್ನಾಟಕದಲ್ಲಿ 2025ರಲ್ಲಿ 5 ಕಾನೂನು ಪರಿಶೀಲನೆಗಳು. ನಮಸ್ಕಾರ ಸ್ನೇಹಿತರೆ, ನೀವು ಬೆಂಗಳೂರು, ಕೋಲಾರ ಅಥವಾ ಕರ್ನಾಟಕದ ಯಾವುದೇ ಭಾಗದಲ್ಲಿ ಜಾಗ ಖರೀದಿಸಲು ಯೋಜಿಸುತ್ತಿದ್ದೀರಾ? ನಿಲ್ಲಿಸಿ. ಜಮೀನು ಖರೀದಿಸುವ ಮೊದಲು ದಯವಿಟ್ಟು ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಒಂದು ತಪ್ಪು ನಿಮಗೆ ಲಕ್ಷಾಂತರ ರೂಪಾಯಿ ನಷ್ಟವಾಗಬಹುದು. ಇಗೋ, ಜಾಗ ಖರೀದಿಸುವ ಮೊದಲು ನೀವು ಕಡ್ಡಾಯವಾಗಿ ಪರಿಶೀಲಿಸಬೇಕಾದ 5 ಕಾನೂನು ಪಾಯಿಂಟ್ಸ್. ಹಂತ ಹಂತವಾಗಿ. 1. ಆರ್ಟಿಸಿ ಪಹಣಿ, ಜಮೀನಿನ ಮಾಲೀಕತ್ವ ದಾಖಲೆ. ಈ ದಾಖಲೆ ಯಾರು ನಿಜವಾಗಿ ಜಮೀನಿನ ಮಾಲೀಕರು ಎಂಬುದನ್ನು ತೋರಿಸುತ್ತದೆ. ಅದು ಮಾರಾಟದವರ ಹೆಸರಲ್ಲಿದೆ ಎಂದು ಖಚಿತಪಡಿಸಿಕೊಳ್ಳಿ. 2. ಇಸಿ ಎನ್ಕಂಬರೆನ್ಸ್ ಪ್ರಮಾಣಪತ್ರ. ಯಾವುದೇ ಸಾಲ ಅಥವಾ ಕಾನೂನು ಪ್ರಕರಣಗಳಿವೆ ಎಂಬುದು ಗೊತ್ತಾಗುತ್ತೆ. ಕಳೆದ 10-15 ವರ್ಷದ ಇಸಿ ಕೇಳಿ. 3. ರೂಪಾಂತರ ಪ್ರಮಾಣಪತ್ರ, ಡಿಸಿ ಕನ್ವರ್ಟನ್. ಜಮೀನು ಕೃಷಿಯಿಂದ ವಾಸಸ್ಥಳಕ್ಕೆ ಪರಿವರ್ತನೆಯಾಗಿದೆಯಾ? ಇಲ್ಲದಿದ್ದರೆ ಅಪಾಯವಿದೆ. 4. ಲೇಔಟ್ ಅನುಮೋದನೆ. ಲೇಔಟ್ಗೆ ಬಿಡಾ, ಮರ್ಡಾ, ಟಿಟ್ಸ್ಪ್ ಅಥವಾ ಸ್ಥಳೀಯ ಪ್ರಾಧಿಕಾರದ ಅನುಮೋದನೆಯಿದೆಯೇ ನೋಡಿ. ಕೇವಲ ಪಂಚಾಯಿತಿ ಮಾನ್ಯತೆಯು ಸಾಕಾಗದು. 5. ಮಾರಾಟದವರ ಗುರುತಿನ ಪರಿಶೀಲನೆ. ಆಧಾರ್, ಪ್ಯಾನ್, ಮಾರಾಟದ ಪತ್ರ ವೀಕ್ಷಿಸಿ. ಜಿಎಂಪಿ ಕಫ ಮೂಲಕ ಮಾರಾಟವಾಗುತ್ತಿದ್ದರೆ ಮೂಲ ಮಾಲೀಕರ ದಾಖಲೆಗಳನ್ನು ನೋಡಬೇಕು. ಬೋನಸ್ ಟಿಪ್: ಖಾತಾ ಪ್ರಮಾಣಪತ್ರ ಪರಿಶೀಲಿಸಿ ಮತ್ತು ಕಡ್ಡಾಯವಾಗಿ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ನೋಂದಾಯಿಸಿ. ಬಾಯಿ ಮಾತಿಗೆ ನಂಬಿಕೆ ಇಡಬೇಡಿ. ಅಂತಿಮವಾಗಿ, ಈ ವಿಡಿಯೋ ನಿಮಗೆ ಉಪಯೋಗವಾದರೆ ಲೈಕ್ ಮಾಡಿ ಮತ್ತು ಪ್ರತಿ ವಾರ ನಾನು ನೀಡುವ ರಿಯಲ್ ಎಸ್ಟೇಟ್ ಟಿಪ್ಸ್ಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಲೇಔಟ್ ವೀಕ್ಷಣೆ, ಜಾಗ ಕನ್ಸಲ್ಟಿಂಗ್ ಅಥವಾ ಹೂಡಿಕೆ ಸಹಾಯ ಬೇಕಾದರೆ ನನ್ನನ್ನು ವಾಟ್ಸಾಪ್ನಲ್ಲಿ ಕರೆ ಮಾಡಿ 9901159170. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡೋಣ.